ನಾವು ತಪ್ಪು ಮಾಡೋದಿಲ್ಲಪ್ಪ.
ಅಲ್ಲಲ್ಲ,
ಈಗ ಅವ್ರ ಅಮೌಂಟ್ ಈಗ ಕೊಡೋದಿಲ್ಲ ಸರ್
ಒಂದು ನಿಮಿಷ ಹೇಳಿ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ತಪ್ಪು ಮಾಡೋಕ್ಕಾಗಲ್ಲ.
ಈಗ ಅವ್ರು ಬ್ಯಾಲೆನ್ಸ್ ಉಳಿಸ್ಕೊಂಡ್ರೆ ಕ್ಲಿಯರ್ ಮಾಡ್ತಾರೆ ಸರ್.
ಕಾಂಗ್ರೆಸ್, ಒಂದು ನಿಮಿಷ ಹೇಳಿ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ತಪ್ಪು ಮಾಡಲ್ಲ. ಕಾಂಗ್ರೆಸ್ ಯಾವತ್ತೂ ಜನರ ಪರ. ಬಿಜೆಪಿ ಅವ್ರ ಥರ ನಾವು ಈ ನಕಲಿ ಮಾತುಗಳು ಎಲ್ಲ ಮಾತಾಡೋದಿಲ್ಲ.
ಅಲ್ಲ, ಅಲ್ಲಿ ಬೆಲೆ
ಇಲ್ಲ, ಶಕ್ತಿ ಯೋಜನೆಗೂ ಇದಕ್ಕೂ, ಶಕ್ತಿ ಯೋಜನೆಯಿಂದ ನಮ್ಮ ಇಲಾಖೆಯ ಆದಾಯ ಜಾಸ್ತಿ ಆಗಿದೆ.
7,000.
ಆದರೆ ಖರ್ಚು 2010ರಲ್ಲಿ BMTCದು ಬೆಲೆ ಏರಿಕೆ ಮಾಡಿದ್ದು. ಆಮೇಲೆ 4 ಕಾರ್ಪೊರೇಷನ್ದು ಬೆಲೆಯ ಟಿಕೆಟ್ ದರ ಏರಿಕೆ ಮಾಡಿದ್ದು 4 ವರ್ಷ ಆಯಿತು. ಆಗ ಎಷ್ಟಿತ್ತು ಬೆಲೆ? ಡೀಸೆಲ್ ಬೆಲೆ ಎಷ್ಟಿತ್ತು? ಆಮೇಲೆ ವೇರ್ ಆ್ಯಂಡ್ ಟೈರ್ ಎಷ್ಟಿತ್ತು? ಸ್ಯಾಲ್ರೀಸ್ ಎಷ್ಟಿತ್ತು ಅಲ್ವಾ? ಹೇಳಿ, ನೀವೇ ಹೇಳಿ.
ಅಲ್ಲಿ ಅಂದ್ರೆ ಈಗೇನು
ಅವರು ಆರೋಪ ಮಾಡ್ತಾರೆ, ಆರೋಪ ಮಾಡೋರೇ ಆರೋಪಿಗಳು. ಏನಪ್ಪ, ಈ ಸ್ಥಿತಿಗೆ ದುಸ್ಥಿತಿಗೆ ತರಬೇಕಾಗಿದ್ರೆ ಅವರೇ ಕಾರಣ. ಇನ್ನು 1600 ಚಿಲ್ಲರೆ ಕೋಟಿ ನಮಗೆ ಶಕ್ತಿ ಹಣ ಬರಬೇಕು. ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡ್ತೀವಿ ಆದಷ್ಟು ಬೇಗ ಅಂತ ಹೇಳಿದ್ದಾರೆ ಅಷ್ಟೇ, ಇನ್ನೇನು ಹೇಳಿ.
ಅಲ್ಲ, ನಿಮ್ಮ ಎಂಪ್ಲಾಯೀಸ್ಗಳು
ಸರ್, ಈಗ ನಾವೆಲ್ಲ ಕಟ್ಟಾಗಿರ್ಬೋದು ಮತ್ತೆ
ಈಗ ನಮ್ಮ ಯೂನಿಯನ್ ಲೀಡರ್ಸ್ ಹತ್ರನೂ ಮಾತಾಡಿದ್ದೀನಿ, ಅವ್ರ ಜೊತೆಲೆ ಎಲ್ಲ ಮಾತಾಡಿದ್ದೀನಿ. ಆಮೇಲೆ ಅವ್ರು ಕೊಡಬೇಕಾಗಿರ್ತಕ್ಕಂಥದ್ದು ಕೂತು ಮಾತಾಡಿ ಕೊಡೋದು ಕೊಡಲೇಬೇಕು. ಆದರೆ BJP ಮುಖಂಡರು ಬೆಳಿಗ್ಗೆ ಎದ್ದರೆ ಟ್ವೀಟ್ ಮಾಡ್ತಾ ಇರ್ತಾರೆ, ಟ್ವೀಟ್ ಮಾಡ್ತಾರೆ. ಯಾರು ಆರೋಪ ಮಾಡ್ತಾರಲ್ಲ ಅವರೇ ಆರೋಪಿಗಳು. ಇಷ್ಟೆಲ್ಲ ದುಸ್ಥಿತಿಗೆ ಕಾರಣ ಅವರೇ. ಒಂದ್ಸಲಿ ಬರೋಕೆ ಹೇಳಿ, ಎದುರೆದುರು ಕೂತು ಮಾತಾಡೋಣ. ಆ ಟ್ವೀಟ್ ಮಾಡ್ತಾರಲ್ಲ, ಅವರ ಆಫೀಸಲ್ಲಿ ಕೂತ್ಕೊಂಡು ಒಂದು 700 ಜನ ಕೆಲಸ ಇಲ್ಲದೆ ಇದು ಯಾವುದದು ಸೋಷಿಯಲ್ ಮೀಡ್ಯಾದಲ್ಲಿ ಕೂತ್ಕೊಂಡು ಮಾಡ್ತಾ ಇರ್ತಾರಲ್ಲ, ಅಲ್ಲ ಅವರ BJP ಅಧ್ಯಕ್ಷರು ಅಥವಾ ಇನ್ಯಾರನ್ನ ಮುಖಂಡರು ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಬಂದು ಕೂತ್ಕೊಂಡ್ರೆ ನಾನು ಅವರು ಎದುರೆದುರೇ ಮಾತಾಡೋದು.
ಬೈ.
ಎಲ್ಲಿಗೆ ಬರ್ಬೇಕು?
ಇಲ್ಲ, ಅಸೆಂಬ್ಲಿಲೇ ಹೇಳಿದ್ದೀನಲ್ಲ,
ಏ ಡೌನ್ ಮಾಡ್ರಿ ಲೋಗೋ, ಲೋಗೋ ಡೌನ್ ಮಾಡ್ರಿ, ಮುಖಕ್ಕೆ ಹಿಡಿತೀರಿ ಹೋಗ್ಲಿ.
ಅಸೆಂಬ್ಲಿ ನಾನು ಇದೆಲ್ಲ ಹೇಳ್ತೀನಲ್ಲ, ಒಬ್ಬರು ಮಾತಾಡೋದೇ ಇಲ್ಲ. ನಾನೀಗ ನಿಮ್ಗೆ ಹೇಳಿದ್ದೀನೆಲ್ಲ, ಅದನ್ನು ಒಂದು 10 ಸಲ ಹೇಳಿದ್ದೀನಿ, ಅಸೆಂಬ್ಲಿಲೂ ಹೇಳಿದ್ದೀನಿ. ಈಗ ಅವರು ಟ್ವೀಟ್ ಮಾಡ್ತಾರಲ್ಲ, ನಾನು ಕೌಂಟ್ರು ಮಾಡಿದ್ದೀನಿ, ಅದಕ್ಕೆ ಮಾತಾಡೋದೇ ಇಲ್ಲ ಅವರು.
ಅಲ್ಲ ಸರ್, ಅವ್ರ ಹೇಳಿಕೆಗಳು ಅವೈಜ್ಞಾನಿಕವಾಗಿರ್ತಾವ.
ಜನಾರ್ದನ್ ರೆಡ್ಡಿಗೆ ಜನಾರ್ದನ್
ಆರೋಪ ಮಾಡಿ ಸುಳ್ಳು ಅಂತ.
ನಾನು ಹೇಳಿದ್ನಲ್ಲಪ್ಪ, ಇಷ್ಟೊತ್ತು ಬಾಕಿ ಇರೋದು ನಿಜಾನೇ, ಅದೇನಿಲ್ಲ ಅಂತ ಹೇಳಿಲ್ಲ.
ಅಲ್ಲ, ಬಾಕಿ ಐತೆ ಅಲ್ಲ ಈಗ ನಿಮ್ಗೆ.
5,900 ಕೋಟಿ ಸಾಲ ಇಟ್ಟೋದಾರೆ ಯಾರು? ನೀವು ಕೇಳ್ಬೇಕು ಅವ್ರನ್ನ.
7,000 ಆಯ್ತು
5,900 ಕೋಟಿ ಸಾಲ ಇಟ್ಬಿಟ್ಟು ಹೋಗಿದ್ದಾರೆ ಇವರು.
ಏ ಟ್ರೈಪಾಡ್ ಮಾಡ್ಬಿಡು.
ಈಗ, 7,000 ಆಗಿದೆ ಸರ್.
ಟಚ್ ಮಾಡಿಲ್ಲ, ಸುಮ್ಮನೆ.
ಅಷ್ಟೇ ಬೇರೆ, 5,900 ಕೋಟಿ ಸಾಲ ಇಟ್ಟೋದಾರೆ ಯಾರು? ಇವರೇ ತಾನೇ? ಕೇಳಿ ಅವರಿಗೆ.
ಸರ್, ಒಂದು ನಿಮಿಷ.
ಮೀಟಿಂಗ್
ಇಲ್ಲ, ಇರ್ತೀವಿ ಸರ್ ಮತ್ತೆ.
ಮೀಟಿಂಗ್ ಮುಗಿಸ್ಕೊಂಡು.
ಅಲ್ಲ, ಇರ್ತೀವಿ ಸರ್. ಮತ್ತೆ ಇರ್ತೀವಿ ಸರ್.
ಸರ್, ಈಗ ಶಕ್ತಿ ಯೋಜನೆ
ಅದನ್ನು ಬಿಜೆಪಿ ಟ್ವೀಟ್ ಮಾಡಿದೆ. ಶಕ್ತಿ ಯೋಜನೆಯಿಂದ ಅಂದ್ರೆ ಸಾರಿಗೆ ನೌಕರರಿಗೆ ಮತ್ತು ಕೃತಿಗಳು ಚೆನ್ನಾಗಿ ಎಲ್ಲವೂ ಯಾವುದು ಕೊಡಕ್ಕೆ ಅಂತ ಆರೋಪ.
ಯಾವಾಗ ಬಿಜೆಪಿಯವ್ರು ಮಾಡೋ ಕೆಲಸ ಇಲ್ಲ.
ಅಂದ್ರೆ ೭,೬೦೦ ಕೋಟಿಯಷ್ಟು ಸಾಲ ತಗೊಂಡ್ರೆ ಹಣ ತುಂಬಬೇಕು ಅಂತ ಸರ್.
ಬಾಕಿ ಉಳಿಸ್ಕೊಂಡಾರೆ.
ಬಿಜೆಪಿಯವರಿಗೆ, ಆ ಅಧ್ಯಕ್ಷರಿಗೆ, ಆ ಬಿಜೆಪಿ ಮುಖಂಡರಿಗೆ ಏನು ತಿಳುವಳಿಕೆ ಇಲ್ಲ. ಕಾರಣ ಏನಂದರೆ, 2023ರಲ್ಲಿ ನನಗೆ ಅಧಿಕಾರ ಬಿಟ್ಟುಕೊಟ್ಟಾಗ, ಅಂದರೆ ನಮ್ಮ ಸರ್ಕಾರಕ್ಕೆ ಅಧಿಕಾರ ಬಿಟ್ಟುಕೊಟ್ಟಾಗ ಬಿಜೆಪಿ ಅಧ್ಯಕ್ಷರಿಗೆ ಹೇಳಿ 5,900 ಕೋಟಿ ಸಾಲ ಇಟ್ಬಿಟ್ಟೋಗಿದ್ದಾರೆ. ಎಷ್ಟು? 5,900 ಕೋಟಿ ಸಾಲ ಇಟ್ಟೋಗಿದ್ದಾರೆ. 4 ವರ್ಷಗಳ ಕಾಲ ಸತತವಾಗಿ 2019ರಿಂದ 23ರವರೆಗೂ BMTC ಹೊರತುಪಡಿಸಿ ಉಳಿದ 3 ಕಾರ್ಪೊರೇಷನ್ನಲ್ಲಿ ಒಂದು ಬಸ್ಸು ತಗೊಂಡಿರಲಿಲ್ಲ. 2016ರಿಂದ 14,000 ಜನ ರಿಟೈರ್ಡ್ ಆಗಿದ್ದರು. ಎಷ್ಟು? 14,000 ಜನ ರಿಟೈರ್ಡ್ ಆಗಿದ್ದರು. ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ 6,300 ಬಸ್ಗೆ ಕೊಂಡ್ಕೊಳ್ಳೋಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದರಲ್ಲಿ 3,400 ಚಿಲ್ಲರೆ ಬಂದ್ಬಿಟ್ಟಿದೆ.
ವಿಷಯ ಇರುವಂತದ್ದು ಬಾಕಿ ಇರುವಂತದ್ದು ಸರ್.
ಉಳಿತಕ್ಕಂಥದ್ದು ಬರ್ತಾ ಇದೆ, ಉಳಿದಿರ್ತಕ್ಕಂಥದ್ದು ಬರ್ತಾ ಇದೆ. 9,000 ಜನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ. ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದರಲ್ಲಾಗಲೇ 2,500 ಚಿಲ್ಲರೆ ಆಗೋಯ್ತು. ಆಯಿತಾ? ಈ ಬಿಜೆಪಿಯವ್ರ ಹತ್ರ ಹೇಳಿಸ್ಕೊಳ್ಳೋಂಥದ್ದೇನೂ ಇಲ್ಲ. ಕಾರ್ಮಿಕರಿಗೆ, ನಮ್ಮ ನೌಕರರಿಗೆ ಬಾಕಿ ಇದೆ. ಅದನ್ನ ಯಾರು ಬಿಟ್ಬಿಟ್ಟು ಹೋಗಿದ್ದಾರೋ? ಬಿಜೆಪಿಯವ್ರು ತಾನೇ ಬಿಟ್ಟೋಗಿದ್ದು. 2020ರಲ್ಲಿ ಅಗ್ರಿಮೆಂಟ್ ಆಯಿತು. ಯಾರಿಗೆ? ಸರ್ಕಾರ 22ರಲ್ಲಿರಬೇಕು, ಬೊಮ್ಮಾಯಿ ಅವರಿದ್ದಾಗ, ಶ್ರೀರಾಮುಲು ಅವರಿದ್ದಾಗ, ಆಮೇಲೆ ಬೊಮ್ಮಾಯಿ ಅವರು CM ಆಗಿದ್ದಾಗ ಒಂದು 17% ಏನೋ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು ಅಲ್ವಾ?
ಸರ್, ಅವ್ರ ಆರೋಪ ಇರುವಂತದ್ದು.
ಒಂದು ನಿಮಿಷ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.